ಕಲ್ಲಡ್ಕ ಪ್ರಭಾಕರ್ ಭಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪೊಲೀಸ್ನವರು ಚಾರ್ಜ್ ಶೀಟ್ ಹಾಕಿದ್ದಾರೆ ಮಂಡ್ಯದಲ್ಲಿ. ಚಾರ್ಜ್ ಶೀಟ್ ಹಾಕೋದಕ್ಕೆ 90 ದಿವಸಗಳ ಕಾಲಾವಕಾಶ ಇರುತ್ತೆ. ಆ 90 ದಿವಸಗಳಲ್ಲಿ ಸರ್ಕಾರದ ವಕೀಲರು ಕೋರ್ಟ್ ಅಲ್ಲಿ ವಾದ ಮಾಡೋದೇನು ಅಂತಂದ್ರೆ, ಈ ಆರೋಪಿಯನ್ನ ಹೊರಗಡೆ ಬಿಟ್ರೆ ಚಾರ್ಜ್ ಶೀಟ್ ಆಗೋ ಟೈಮ್ನಲ್ಲಿ ಸಾಕ್ಷಿ ನಾಶಗಳನ್ನ ಮಾಡ್ತಾರೆ, ಹಾಗಾಗಿ ಇವರಿಗೆ ಜಾಮೀನನ್ನ ಕೊಡಬಾರ್ದು ಅಂತ ಸರ್ಕಾರದ ವಕೀಲರು ಕೋರ್ಟ್ನಲ್ಲಿ ವಾದ ಮಾಡುವಂಥದ್ದು. ಒಂದು ಸಾರಿ ಚಾರ್ಜ್ ಶೀಟ್ ಆಯ್ತು ಅಂತಂದ್ರೆ ಸಾಕ್ಷಿಗಳನ್ನ ನಾಶ ಮಾಡ್ತಾರೆ ಅನ್ನೋ ಮಾತಿಗೆ ಅರ್ಥವೇ ಇರೋದಿಲ್ಲ. ಹಾಗಾಗಿ ಪೊಲೀಸ್ನವ್ರು ನೋಡಿ, ಸರ್ಕಾರದ ಮಾತನ್ನ ಕೇಳಿ, ಸರ್ಕಾರ ಯಾರ ಮಾತು ಕೇಳ್ತಾ ಇದೆ, ಭಟ್ಟನ ಮಾತನ್ನ ಕೇಳಿ ಇಮ್ಮಿಡಿಯೇಟ್ ಆಗಿ ಇಷ್ಟು ಬೇಗ, ಬಹುಶಃ ಇಷ್ಟು ಬೇಗ ಚಾರ್ಜ್ ಶೀಟ್ ಹಾಕೋದ ಪ್ರಕರಣಗಳನ್ನ ತುಂಬಾ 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 ಅಪರೂಪ, ನಾವು ನೋಡ್ಲಿಲ್ಲ. ಇದೇ ಜಾಗದಲ್ಲಿ ಯಾವ್ದಾದ್ರು SDPIನವರು, ದಲಿತ ಸಂಘಟನೆಯವರು, ಪ್ರಗತಿಪರ ಸಂಘಟನೆಯವರು ಇದ್ದಿದ್ದಿದ್ರೆ ಚಾರ್ಜ್ ಶೀಟ್ ಹಾಕಕ್ಕೆ 90 ದಿವಸ ಅಲ್ಲ, 180 ದಿವಸ ಆದ್ರೂ ಕೂಡ ಟೈಮ್ ತಗೊಂತಾರೆ. ಯಾಕೆ? ಸಾಕ್ಷಿ ನಾಶ ಆಗುತ್ತೆ, ಆರೋಪಿಗೆ ಜಾಮೀನು ಕೊಡಬೇಡಿ ಅಂತ. ಆದ್ರೆ ಇಲ್ಲಿ ನನಗೆ 87 ವರ್ಷ ಆಗಿದೆ, ಹೃದಯ ಸಂಬಂಧಿ ಕಾಯಿಲೆ ಇದೆ, ನೀವು ಹಿಡ್ಕೊಂಡೋಗಿ ಜೈಲಿಗೆ ಬಿಟ್ರೆ ಬಹುಶಃ ನಾನು ಸತ್ತೋಗ್ತೀನಿ, ನನಗೆ ಬೇಲ್ ಕೊಡಿ ಅಂತ ಬೇಡ್ಕೊಂಡಂತ ಒಬ್ಬ ಅಯೋಗ್ಯನ್ನ ಕಾಪಾಡೋದಕ್ಕೋಸ್ಕರ ಈ ಸರ್ಕಾರ ಇಷ್ಟು ಬೇಗ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡ್ತಾ ಇದೆ. ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿದ್ಮೇಲೆ ಲಾಯರ್ ಹೇಳ್ತಾರೆ, ಸಾಕ್ಷಿ ನಾಶ ಮಾಡ್ಬಿಡ್ತಾರೆ, ಹಾಗಾಗಿ ಇವ್ರಿಗೆ ಜಾಮೀನು ಕೊಡಬೇಡಿ ಅಂತ. ಸಾಕ್ಷಿ ನಾಶ ಮಾಡೋದ್ರಲ್ಲಿ ಬಂದು ಚಾರ್ಜ್ ಶೀಟ್ ಸಬ್ಮಿಟ್ ಆಗಿದೆಯಲ್ಲ ಅಂತ ಆ ಬೇಲನ್ನ ಕಂಟಿನ್ಯೂ ಮಾಡ್ತಾರೆ. ನಾವು ಮುಸಲ್ಮಾನರ 2B reservation ಅನ್ನ ರೆಸ್ಟೋರ್ ಮಾಡ್ತೀವಿ, ಮತ್ತೆ ಜನಸಂಖ್ಯಾವಾರು ಮುಸಲ್ಮಾನರ ರಿಸರ್ವೇಶನ್ ಅನ್ನ ಹೆಚ್ಚು ಮಾಡ್ತೀವಿ ಅಂತ. 17% ಪಾಪ್ಯುಲೇಷನ್ ಇರುವಂತಹ ಮುಸಲ್ಮಾನರಿಗೆ ಸಿದ್ದರಾಮಯ್ಯನವರು ಹೇಳಿದ ಪ್ರಕಾರ, ನನ್ನ ಪ್ರಕಾರ ಅಲ್ಲ, ಸಿದ್ದರಾಮಯ್ಯನವರು ಹೇಳಿದ ಪ್ರಕಾರ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ರಿಸರ್ವೇಶನ್ ಅಂದ್ರೆ 17% ರಿಸರ್ವೇಶನ್ ಕೊಡಬೇಕು. ಯಾರ ಅಪ್ಪನ ಮನೆ ಸೊತ್ತಲ್ಲ ಇದು, ಕೊಡಬೇಕು. 2% ಇರುವಂತಹ ಇವರಿಗೆ ಬ್ರಾಹ್ಮಣರಿಗೆ, 2% ಇರುವಂತಹ ಬನಿಯಾಗಳಿಗೆ, 2% ಇರುವಂತಹ ವೈಶ್ಯರಿಗೆ 10% ರಿಸರ್ವೇಶನ್ ಅನ್ನ EWC ಲೆಕ್ಕದಲ್ಲಿ ಕೊಡ್ಬೋದಾದ್ರೆ 17% ಇರುವಂತಹ ಮುಸಲ್ಮಾನರಿಗೆ 4% ಇಲ್ಲ ಅಂತಂದ್ರೆ ಯಾವ ಸೀಮೆ ನ್ಯಾಯ ಇದು? SDPI demand ಮಾಡ್ತಾ ಇದೆ, ನೀವು 17% ಮೀಸಲಾತಿಯನ್ನ ನಿಮ್ಮ ಅಪ್ಪನ ಮನೆಯಿಂದ ಕೊಡಲ್ಲ, ನಮಗೆ ಗೊತ್ತು, 8% ಆದ್ರೂ ಕೊಡ್ರಯ್ಯ, ಏನ್ ಕಳ್ಕೊತೀರಾ ನೀವು? ಸಿದ್ದರಾಮಯ್ಯನವರು ಹೇಳಿದ್ದಾರೆ ಚುನಾವಣೆಗೆ ಮುಂಚೆ ತಮಿಳುನಾಡಿನ ಮಾದರಿಯಲ್ಲಿ ಕರ್ನಾಟಕದ ಮೀಸಲಾತಿ ಪ್ರಮಾಣವನ್ನ 70%ಗೆ ಹೆಚ್ಚು ಮಾಡಿ ಆ 70% ಅಲ್ಲಿ ಮುಸಲ್ಮಾನರಿಗೆ 17% ಕೊಡ್ತೀವಿ. ಎಲ್ಲಿ ಕೊಡ್ತಾ ಇದ್ದಾರೆ? 4% ಇನ್ನೂ ಕೂಡ ಅನುಷ್ಠಾನ ಮಾಡಲಿಲ್ಲ. 4% ಡಿಮ್ಯಾಂಡ್ ಅನ್ನ SDPI Karnataka ರಾಜ್ಯದಾದ್ಯಂತ ಅಭಿಯಾನವನ್ನ ಶುರು ಮಾಡಿದ ಕೂಡಲೇ ಸಿದ್ದರಾಮಯ್ಯನವರು ಆ ಚರ್ಚೆಯ ದಿಕ್ಕನ್ನೇ ತಪ್ಪಿಸೋದಕ್ಕೆ ಹಿಜಾಬ್ ಅನ್ನುವಂತಹ ಅಸ್ತ್ರವನ್ನ ಮತ್ತೆ ಬಿಟ್ಟರು. SDPI ಮತ್ತೆ ಹಿಜಾಬ್ ತಗೊಂಬನ್ನಿ ಅಂತ ಕೇಳಲಿಲ್ಲ ಈ ಸರಿ ಹೋರಾಟದಲ್ಲಿ. ಇಲ್ಲಿ ಕೂತಿರೋ ಯಾವ ಮಹಿಳೆಯರು ಕೇಳಲಿಲ್ಲ.
ನಿಮ್ ಕೈಲಿ ಆಗಲ್ಲ ಅಂತ ಗೊತ್ತಿತ್ತು, ಯಾರೂ ಕೇಳದೆ ಇರುವಂತಹ ವಿಚಾರವನ್ನ ಹಿಜಾಬ್ ಮತ್ತೆ ತರ್ತೀನಿ ಅಂತ ಹೇಳಿ ಸಂಘ ಪರಿವಾರವರು ಎದ್ದು ಕೂಡ್ಲೆ ಇಲ್ಲಪ್ಪ ನಾನು ಹಂಗೆಲ್ಲ ಹೇಳಲಿಲ್ಲ ಅಂತ ಯೂಟರ್ನ್ ತಗೊಂಡು ಹೊರಟೋದ್ರು. ಆದ್ರೆ ಮುಸಲ್ಮಾನ ಸಮುದಾಯ ಕೇಳ್ತಾ ಇರುವಂತದ್ದು 2B reservation ವಾಪಸ್ ಕೊಡಿ, ಟಿಪ್ಪು ಸುಲ್ತಾನ್ರ ಹೆಸರಿನಲ್ಲಿ ಯೂನಿವರ್ಸಿಟಿ ಕಟ್ಟಿ, ಮುಸಲ್ಮಾನ ಮಕ್ಕಳು PhD scholars ಇದ್ರಲ್ಲ ಅವ್ರಿಗೆ ಪ್ರತಿ ತಿಂಗಳು 35,000 ಕೊಡ್ತಾ ಇದ್ರು. ಬಿಜೆಪಿ ಗೌರ್ಮೆಂಟ್ ಅದನ್ನ 10,000 ಇಳಿಸಿದೆ, ಮತ್ತೆ ನೀವು 35,000 ವಾಪಸ್ ಕೊಡಿ. ಯಾಕೆಂದ್ರೆ SC STಗಳಿಗೆ, ಹಿಂದುಳಿದ ವರ್ಗದವರಿಗೆ ಎಲ್ಲಾ ಮಕ್ಕಳು ಏನು ಓದ್ತಾ ಇದಾರಲ್ಲ ಅವರೆಲ್ಲರಿಗೂ 35,000 ಕೊಡ್ತಾ ಇದ್ದಾರೆ. SC ST ಮಕ್ಕಳಿಗೆ, ಹಿಂದುಳಿದ ವರ್ಗ ಮಕ್ಕಳಿಗೆ 35,000 ಕೊಡ್ಬೋದಾದ್ರೆ ಮುಸಲ್ಮಾನರಿಗೆ ಮಾತ್ರ 10,000. ಈ ಮಂಗಳೂರಿನಲ್ಲಿ ಬಸ್ ಓಡಾಡುತ್ತಲ್ಲ, ಅಲ್ಲಿ SC ST ಮಕ್ಕಳು ನನಗೆ 35,000 ಕೊಡ್ತಾ ಇದ್ದಾರೆ ಅಂತ 3 ರೂಪಾಯಿ ಟಿಕೆಟ್ ತಗೋತಾರ? ಮುಸಲ್ಮಾನ ಮಕ್ಕಳು ನನಗೆ 10,000 ಕೊಡ್ತಾರೆ ಅಂತ 1 ರೂಪಾಯಿ ಕೊಟ್ಟು ಟಿಕೆಟ್ ತಗೊಳಕ್ಕಾಗತ್ತಾ? ಯಾಕೆ ಕೊಡ್ತಾ ಇಲ್ಲ ಅವ್ರಿಗೆ 35,000? ಇಂಥ ಒಂದು ಸರ್ಕಾರವನ್ನು ನಂಬಿ ಸುಮಾರು 55 ಲಕ್ಷ ಓಟ್ಗಳನ್ನ ಕೊಟ್ಟಂತಹ ಮುಸಲ್ಮಾನ ಸಮುದಾಯದ ಮುಖಂಡರು ಸರ್ಕಾರವನ್ನ ಆಗ್ರಹಿಸಿ ಅಂದ್ರೆ ಇಲ್ಲ, ಆಗ್ರಹಿಸೋದು ಬೇಡ, MP ಚುನಾವಣೆ ಇದೆ, ಅವರು ಸಂಘ ಪರಿವಾರದವರು ಯಾರಾದ್ರೂ ಒಬ್ಬ ಬಿಜೆಪಿ, RSS, Bajrang Dal, Shriram ಸೇನೆ ಮುಖಂಡರನ್ನ ಅರೆಸ್ಟ್ ಮಾಡ್ಲಿ ಅಂತ ಕಾಯ್ತಾ ಇದ್ದಾರೆ. ಸಿದ್ದರಾಮಯ್ಯನ ಸರ್ಕಾರ ಯಾವ್ದಾದ್ರು ಸಂಘ ಪರಿವಾರದವ್ರನ್ನ ಅರೆಸ್ಟ್ ಮಾಡಿದ್ರೆ ಕರ್ನಾಟಕ ರಾಜ್ಯದಲ್ಲಿ ದೊಂಬಿ ಏಳಿಸ್ಬೇಕು ಅಂತ ಕಾಯ್ಕೊಂಡಿದ್ದಾರೆ. ಅದಕ್ಕೆ ಅವಕಾಶ ಕೊಡದೆ ಅವ್ರನ್ನ ಅರೆಸ್ಟ್ ಮಾಡೋದು ಬೇಡ, ಸುಮ್ಮನೆ ಇರೋಣ, ಇದು ಬುದ್ಧಿವಂತಿಕೆ, ಇಂಥ ಸರ್ಕಾರವನ್ನ ಬೆಂಬಲಿಸೋಣ ಅಂತ ಮಾತಾಡ್ತಿದ್ದಾರೆ. ಏನ್ ಹೇಳ್ಬೇಕಿದಕ್ಕೆ? ಯಾರೋ ಗೂಂಡಾಗಳು ಗಲಾಟೆ ಮಾಡಿದ್ರೆ, ಯಾರೋ ಒಬ್ಬ ಅತ್ಯಾಚಾರಿ ಅತ್ಯಾಚಾರ ಮಾಡಿದ್ರೆ, ಯಾರೋ ಒಬ್ಬ ಕೊಲೆಗಡಕ ಕೊಲೆ ಮಾಡಿದ್ರೆ, ಇನ್ಯಾವನ ಪಿಕ್ ಪ್ಯಾಕೆಟ್ನವನು ಪಿಕ್ ಪ್ಯಾಕೆಟ್ ಮಾಡಿದ್ರೆ, ಅವನ್ನ ಹಿಡಿದು ಜೈಲ್ಗೆ ಹಾಕಿದ್ರೆ, ಮತ್ತಾರೋ ಗಲಾಟೆ ಮಾಡ್ತಾರೆ, ಅವ್ರನ್ನ ನಾನು ಮುಟ್ಟಲ್ಲ ಅಂತಂದ್ರೆ ನೀವು ಅಧಿಕಾರ ಮಾಡೋದಕ್ಕೆ ಲಾಯಕ್ಕಲ್ಲ, ನೀವು ಅಧಿಕಾರ ಮಾಡೋದಕ್ಕೆ ಲಾಯಕ್ಕಲ್ಲ, ನೀವು ಅಸಹಾಯಕರು, ಅಯೋಗ್ಯರು, ಅವಿವೇಕಿಗಳು, ರಣಹೇಡಿಗಳು. ಸಂವಿಧಾನ ಇದೆ ದೇಶದಲ್ಲಿ, CRPC ಇದೆ, IPC ಇದೆ, ಕೋರ್ಟ್ಗಳಿದಾವೆ, ಪೊಲೀಸ್ ವ್ಯವಸ್ಥೆ ಇದೆ. ನಿಮ್ಗೆ ರಕ್ಷಣೆ ನೀಡಬೇಕು ಅಂತಂದ್ರೆ ಸೈನ್ಯವೇ ಬರುತ್ತೆ. ಏಕಶ್ಚಿತ್ ಒಂದು ಹುಳವನ್ನ ನೀವು ಅರೆಸ್ಟ್ ಮಾಡಲ್ಲ, ಕಲ್ಲಡ್ಕ ಪ್ರಭಾಕರ್ ಭಟ್ಟನ್ನ ಅರೆಸ್ಟ್ ಮಾಡಿದ್ರೆ ತುಂಬಿ ಆಗುತ್ತೆ ಅಂತಂದ್ರೆ ನೀವು ಕಲ್ಲಡ್ಕ ಪ್ರಭಾಕರ್ ಭಟ್ಟೆ ಮನೆಗೆ ಹೋಗಿ ಅವ್ನ್ ಚಡ್ಡಿ ಹೋಗಿರಿ. ಹೌದು, ಮತ್ತೆ ಒಬ್ಬ ಅಯೋಗ್ಯನ್ನ ಅರೆಸ್ಟ್ ಮಾಡಿದ್ರೆ ರಾಜ್ಯದಲ್ಲಿ ಕೋಮುಗಲಭೆ ಆಗುತ್ತೆ ಅನ್ನೋದಾದ್ರೆ ನೀವು ಅವ್ನ್ ಚಡ್ಡಿ ಒಲಿರಿ, ಬೇರೆ ಏನ್ ಕೆಲಸ ಬರೋದಿಲ್ಲ ನಿಮಗೆ. ಹೋಮ್ ಮಿನಿಸ್ಟ್ರು ಏನಕ್ಕಿರೋದು? ಪರಮೇಶ್ವರ್ ಅವರೇ ಏನಕ್ಕಿರೋದು? ಹುಬ್ಬಳ್ಳಿಯಲ್ಲಿ ಅದೆಂತದೋ ಶ್ರೀಕಾಂತ್ ಪೂಜಾರಿ, ಆತ ಮಟ್ಕಾ ತಂದೆವನು, ಕಳ್ಳಬಟ್ಟಿ ಸರಾಯಿ ವ್ಯಾಪಾರ ಮಾಡೋನು, ಹಲವಾರು ದೊಂಬಿಗಳಲ್ಲಿರೋನು, 16 ಕೇಸ್ಗಳು ಅವನ ಮೇಲಾಗಿದೆ. 16 ಕೇಸ್ಗಳಿರುವಂತಹ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿದ್ರೆ ಪೊಲೀಸ್ನವರು ಆ ರಫೀಕ್ ಅನ್ನುವಂತಹ ಪೊಲೀಸ್ನವ್ರನ್ನ ರಜೆ ಮೇಲೆ ಕಳಿಸ್ತಾರೆ ಈ ಸರ್ಕಾರದವರು. ಅವಿಯೋಗ್ಯರು, ತಾಕತ್ತಿಲ್ದವರು, ದಮ್ಮಿಲ್ದೆ ಇದ್ದವರು. ಅಥವಾ ಶೋಷಿತ ಸಮುದಾಯಗಳಲ್ಲಿ ಹುಟ್ಟಿ ಆ ಜಾತಿಯ ಪ್ರತಿನಿಧಿಗಳಾಗಿ ವಿಧಾನಸೌಧಕ್ಕೆ ಹೋಗಿ ಆ ಸಮುದಾಯಗಳ ಪರವಾಗಿ ಮಾತಾಡ್ಲಾರ್ದಂತಹ ಬೀಜ ಹೊಡೆದಿರೋ ಹೋರಿಗಳು ಮಾತಾಡ್ತಾ ಇಲ್ಲ ಯಾರು ಕೂಡ. ದುರಂತ ಏನು ಅಂತಂದ್ರೆ ಚಪ್ಪಾಳೆ ತಟ್ಟದಲ್ಲ, ಬೇಜಾರು. ಆ ಯಾರು ಮಟ್ಕಾ ದಂಧೆಯವನು, ಕಳ್ಳಬಟ್ಟಿ ಸಾರಾಯಿನವನು, ದೊಂಬಿ ಮಾಡೋನು, 16 ಕೇಸು ಅಂತ ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ರಲ್ಲ, ಅವನಿಗೂ ಕೂಡ ಇವತ್ತು ಮಧ್ಯಾಹ್ನ ಬೇಲ್ ಸಿಕ್ಕಿದೆ, ಕೋರ್ಟಲ್ಲಿ ಬೇಲ್ ಸಿಕ್ಕಿದೆ. ಕೋರ್ಟಲ್ಲಿ ಅವನ ಎಗೇನ್ಸ್ಟ್ ವಾದವನ್ನು ಮಂಡಿಸೋದಕ್ಕೆ ಸರ್ಕಾರಿ ವಕೀಲರ ಹತ್ರ ದಾಖಲೆಗಳೇ ಇರಲಿಲ್ವಂತೆ. ಎಲ್ಲಾದ್ರೂ ಹೋಗಿ ಸಾಯಿರಿ, ಯಾಕೆ ನೇಣಾಕೊಂಡು ಸತ್ತೋಗ್ರಿ ಇಂಥ ಆಡಳಿತವನ್ನ ಈ ದೇಶಕ್ಕೆ ಕೊಡೋದು ಬದಲಾಗಿ. ಯಾರು ಹೊಟ್ಟೆ ಉರ್ಸೋದಕ್ಕೋಸ್ಕರ ಇಷ್ಟೆಲ್ಲ ಈ ಸಮಾಜವನ್ನು ಹೆಂಗೆ ಕಂಡಮ್ ಮಾಡ್ತಾ ಇದ್ದೀರಿ? ಮತ್ತೆ ಮತ್ತೆ ಒಂದ್ಸಗೆ ನಾನು ಕಲ್ಲಡ್ಕ ಭಟ್ಟನ್ ವಿಚಾರಕ್ಕೆ ಬರ್ತೀನಿ. ಮಂಡ್ಯದಂತಹ ಒಂದು ಸಕ್ಕರೆ ನಾಡು ಅಂತ ಕರಿತೀವಿ. ಆ ಸಕ್ಕರೆ ನಾಡಿಗೆ ಬಂದು ದೇವರ ಹೆಸರಿನ ವೇದಿಕೆ ಮೇಲೆ ನಿಂತ್ಕೊಂಡು, ಅದು ಹನುಮ ಜಯಂತಿ ಕಾರ್ಯಕ್ರಮ, ಅಲ್ಲಿ ಏನು ಮಾತಾಡಬೇಕಿತ್ತು? ರಾಮ ಅಂದ್ರೆ ಏನು? ಮರ್ಯಾದಾ ಪುರುಷೋತ್ತಮ ಅಂತ ರಾಮನನ್ನ ಯಾಕೆ ಕರಿತೀವಿ? ಯಾಕೆ ರಾಮ ಈ ನಾಡಿಗೆ ಆದರ್ಶ? ಅವನ ಯೋಚನೆಗಳೇನು? ಹಿಂದೂ ಧರ್ಮದ ಘನತೆ ಏನು? ಹನುಮ ಮತ್ತು ರಾಮನಿಗಿದ್ದಂತಹ ಅವಿನಾಭಾವ ಸಂಬಂಧ ಏನು? ಅದನ್ನು ನಾವು ಯಾವ ರೀತಿ ಅರ್ಥ ಮಾಡ್ಕೊಬೇಕು, ಹೇಗೆ ಅನುಸರಿಸಬೇಕು, ಇದನ್ನ ಮಾತಾಡಬೇಕಾಗಿದ್ದು ಕಲ್ಲಡ್ಕ ಪ್ರಭಾಕರ್ ಭಟ್ಟ ವೇದಿಕೆ ಮೇಲೆ. ಆದ್ರೆ ಆ ಭಟ್ಟ ಮಾತಾಡಿದ್ದೇನು ಅಂತಂದ್ರೆ, ಮುಸಲ್ಮಾನ ಸಮುದಾಯಕ್ಕೆ ಎಷ್ಟು ಜನ ಗಂಡಂದ್ರು, ಮುಸಲ್ಮಾನ ಸಮುದಾಯದ ಹೆಣ್ಮಕ್ಳಿಗೆ ನೀವು ದಿವಸಕ್ಕೆ ಒಬ್ಬ ಗಂಡ, ಅವನಿಗೆ ಪರ್ಮನೆಂಟ್ ಗಂಡನೇ ಇಲ್ಲ. ಅಲ್ಲ ಕಣ ಭಟ್ಟ, ಓಮ್ನಿ ಅಳ್ಳಾಡ್ತಿತ್ತಲ್ಲ, ಹಾಗಾದ್ರೆ ನಿನಗೆ ಗಂಟೆಗೆ ಎಷ್ಟು ಜನ ಗಂಡಂದ್ರು? ನಾವ್ ಹಿಂಗೆ ಕೇಳಬಾರ್ದು, ಆದ್ರೆ ನೀನ್ ಕೇಳ್ತಾ ಇದೆಯಲ್ಲ ಅಂತ ವಾಪಸ್ ಕೇಳಬೇಕಾಗ್ತದೆ. ನಾವೆಂತವ್ರು ಅಂದ್ರೆ, ಅಯ್ಯ ಅಂದ್ರೆ ಶರಣು ಕಣಪ್ಪ ಅಂತ ಕೈ ಮುಗಿಯೋರು, ಎಲ್ಲವೋ ಅಂದ್ರೆ ತಲೆ ಮೇಲೆ ಕಾಲಿಕ್ಕೆ ಕೆಳಗಡೆ ತೊಳೆದು ಬಿಡೋರು ನಾವು. ನೀನ್ ಯಾವ ದಾಟಿನಲ್ಲಿ ಪ್ರಶ್ನೆಗಳನ್ನ ಕೇಳ್ತೀಯ ಅದೇ ದಾಟಿನಲ್ಲಿ ನಾವು ಉತ್ತರಗಳನ್ನು ಮತ್ತು ಪ್ರಶ್ನೆಗಳನ್ನ ವಾಪಸ್ ಕೊಡ್ತೀವಿ. ಭಟ್ಟ, ಓಮ್ನಿ ಅಳ್ಳಾಡುವಾಗ ಎಷ್ಟು ಜನ ಗಂಟೆಗೆ ನಿನಗೆ ಗಂಡಂದ್ರು ಅಂತ ನಾವು ಕೇಳ್ಬೋದಾ? ಕೇಳಬಾರ್ದು. ಇಂಥ ಒಂದು ಮಾತನ್ನ ಆಡಿದಂತಹ ಒಬ್ಬ ಅವಿವೇಕಿ ಅಯೋಗ್ಯನನ್ನ ಈ ಸರ್ಕಾರ ಬಂಧಿಸಲ್ಲ ನಾನು. ಅದು UAPA ಅಡಿನಲ್ಲಿ ಬರ್ತದೆ, ಕೋಮು ಭಾವನೆಗಳನ್ನ ಕೆರಳಿಸಿದಂತಹ ಆರೋಪದಲ್ಲಿ ಬರ್ತದೆ, ದೇಶದ ಕೋಮು ಸಾಮರಸ್ಯವನ್ನು ಕೆಡದಂತಹ ಆಪಾದನೆ ಅಡಿನಲ್ಲಿ ಬರ್ತದೆ. ಅವನನ್ನ ಒದ್ದು ಒಳಗಡೆ ಹಾಕ್ರಯ್ಯ ಅಂತಂದ್ರೆ ಹೈಕೋರ್ಟ್ನಲ್ಲಿ ನಾವು ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಬಂಧಿಸುವಂತಹ ಯೋಚನೆಯಲ್ಲಿಲ್ಲ ಅಂತ ಸರ್ಕಾರಿ ವಕೀಲರು ಜಗದೀಶ್ ಅವರು ಜಡ್ಜ್ ಮುಂದೆ ತಿಳಿಸ್ತಾರೆ ಅಂತಂದ್ರೆ ಇನ್ನೆಂತ ಅಸಹಾಯಕತೆ ಇವ್ರನ್ನ ಇವರಲ್ಲಿ ಮನೆ ಮಾಡಿದೆ. ಮತ್ತೆ ಇವರು MP election ಅಲ್ಲಿ 28ಕ್ಕೆ 28 ಗೆದ್ದು ಬಿಡ್ಲಿ, ಆಮೇಲೆ ನಾವು ಆಡಳಿತ ಮಾಡೋಣ, ಆಮೇಲೆ ಇವ್ರನ್ನ ತುಳಿತೀವಿ ಅಂತಂದ್ರೆ ಅದು ಆಗದೇ ಇರೋ ಮಾತು. ಇವತ್ತಿನ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಒಬ್ಬ ಅಸಹಾಯಕ, ಸಂಘ ಪರಿವಾರದ ಪೋಷಕ, ನೇರ ನೇರ ಆರೋಪ ಇದು, ಇದ್ರಲ್ಲೇನು ಮುಚ್ಚುಮರೆ ಇಲ್ಲ.
ಆ ಪರಮೇಶ್ವರ್ ಏನ್ ಹೇಳ್ತಾರೆ ಅದನ್ನ ನೀವು ಪಾಲಿಸ್ತಾ ಇದ್ದೀರಿ. ಕಲ್ಲಡ್ಕ ಪ್ರಭಾಕರನ್ ಮುಟ್ಟಬೇಡಿ, ಮುಟ್ಟಲ್ಲ. ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧವಾಗಿ ಯಾರು ಪ್ರತಿಭಟನೆ ಮಾಡ್ತೀರಿ ಅಂತ ರೋಡ್ ಬರ್ತಾರೆ, ಅವ್ರ ಮೇಲೆ ನೀವು 107 ಹಾಕ್ತೀರಿ, ಅವ್ರನ್ನ ರೆಸ್ಟ್ರಿಕ್ಟ್ ಮಾಡ್ತೀರಿ, ಅವ್ರ ಮೇಲೆ ಬೆದರಿಕೆ ಹಾಕ್ತೀರಿ ಅಂತಂದ್ರೆ ಇದು ಯಾವ ರೀತಿಯ ಆಡಳಿತ ಅಂತ ನನಗೆ ಸ್ವಲ್ಪ ಹೇಳಿ. ಈ ದೇಶದಲ್ಲಿ ಏನಾದ್ರು ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆಯಾ ಅಥವಾ ಮನುವಾದ ಏನಾದರೂ ಇದೆಯಾ ಈ ದೇಶದಲ್ಲಿ? ಕಲ್ಲಡ್ಕ ಪ್ರಭಾಕರ್ ಭಟ್ ನಮ್ಮನ್ನ ಅವಮಾನ ಮಾಡಿಸುವಂತ ಪ್ರಯತ್ನದ ಮೂಲಕ ಆತನ ತಾಯಿ, ತಂಗಿ, ಮಗಳಿಗೂ ಕೂಡ ಅವಮಾನ ಮಾಡಿದ್ದಾನೆ. ಈ ಮಾತನ್ನ ಸ್ವಂತ ಅವನು ಹೊಟ್ಟೆಲಿಡಿದಂತ ಮಗಳು ಕೂಡ ಒಪ್ಪಕ್ಕೆ ಸಾಧ್ಯ ಇಲ್ಲ. ಇದನ್ನ ಖಂಡಿಸ್ಬೇಕು ನಾವು ಅಂತ ಬಂದ್ರೆ ಅವ್ರ ಮೇಲೆ 107 ಹಾಕಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಸ್ಟೇಷನ್ ಅಲ್ಲಿ ಕೂರಿಸ್ತೀರಾ. ಯಾರ ಆದೇಶಗಳನ್ನ ನೀವು ಪಾಲಿಸ್ತಾ ಇರೋದು? ದಯವಿಟ್ಟು ನಿಮ್ಮಲ್ಲಿ ಪ್ರಾರ್ಥನೆ, CRPC IPCಗಳ ಆದೇಶಗಳನ್ನ ನೀವು ಪಾಲಿಸಿ. ಯಾರೋ ಫೋನಲ್ಲಿ ಹೇಳಿದ ಆದೇಶಗಳನ್ನಲ್ಲ. ಸರ್ ನಮಗೆ ತುಂಬಾ ಒತ್ತಾಯ ಇದೆ, ಒತ್ತಡ ಇದೆ, ಹಾಗಾಗಿ ನಾವು ಮಾಡಲೇಬೇಕಾಗತ್ತೆ. ಯಾರ ಒತ್ತಾಯ, ಯಾರ ಒತ್ತಡ? ಕಾನೂನಿನ ಒತ್ತಾಯ, ಕಾನೂನಿನ ಒತ್ತಡಕ್ಕೆ ನೀವು ಮುನಿಯಾಗಬೇಕೇ ಹೊರತು ಯಾರ್ದೋ ವ್ಯಕ್ತಿಯ ಒತ್ತಡಕ್ಕಲ್ಲ. ನಾನು ಪದೇ ಪದೇ ಮತ್ತೆ ನಿಮಗೆ ರಿಪೀಟ್ ಮಾಡ್ತಾ ಇದ್ದೀನಿ. ಆ ಸ್ಥಾನದಲ್ಲಿ ಇವತ್ತು ಅವರಿದ್ದಾಗ ಅವ್ರ ಮಾತು ಕೇಳ್ತೀರಿ, ನಾಳೆ ನಾವು ಬಂದ್ರೆ ನನ್ನ ಮಾತು ಕೇಳ್ತೀರಿ. ಆದ್ರೆ ಅದು ತಪ್ಪು. ನೀವು ಕಾನೂನಿನ ಮಾತನ್ನು ಮಾತ್ರ ಕೇಳಿ, ಕಾನೂನಿನ ಸೆಕ್ಷನ್ಗಳು ಏನ್ ಹೇಳ್ತವೆ ಅದು ಕೇಳಿ, ಆ ಕಾನೂನಿನ ಅಧ್ಯಾಯಗಳು ಏನ್ ಹೇಳ್ತವೆ ನಿಮ್ಗೆ ಅದನ್ನು ಮಾತ್ರ ಕೇಳಿ. ಬಜರಂಗ್ ದಳದವರು, ಶ್ರೀರಾಮ್ ಸೇನೆಯವರು ಕೇಕೆ ಹಾಕ್ತಾರೆ, ಉಚ್ಚಾಟ ಮಾಡ್ತಾರೆ, ಅರ್ಚಾಡ್ತಾರೆ. ಆ ಮಂಡ್ಯದ ಏನೋ ರಾಮ ಯಾತ್ರೆನಲ್ಲೇನೆ ಮುಸಲ್ಮಾನ ಸಮುದಾಯದ ಹೆಣ್ಮಕ್ಳ ಮೇಲೆ ದಾಳಿ ಮಾಡಿದ್ರು, ಮನೆ ಮೇಲೆ ನುಗ್ಗಿದ್ರು, ಆ ಮಸೀದಿಯನ್ನ ಈಗಲೇ ಒಡೆದಾಕ್ತೀವಿ ಅಂತ ನುಗ್ಗಿದ್ರು. ಅವ್ರ ಮೇಲೆ ಒಂದು ಕೇಸ್ ಹಾಕ್ಲಿಲ್ಲಪ್ಪ. ಏ ಯಾಕ್ರೋ ಅಯೋಗ್ಯರ ಹಿಂಗ್ ಮಾಡ್ತಾ ಇದ್ದೀರಾ, ಇದು ತಪ್ಪು ಕಂಡ್ರು ಅಂದ್ರೆ ಅವ್ರ ಮೇಲೆ ಕೇಸ್ ಹಾಕ್ತೀರಾ? ಯಾವ ಧರ್ಮ ಇದು? ಯಾವ ಕಾನೂನನ್ನು ನೀವು ಪಾಲಿಸ್ತಾ ಇರುವಂಥದ್ದು? ಮುಸಲ್ಮಾನ ಸಮುದಾಯದ ಮೇಲೆ ಕಾಂಗ್ರೆಸ್ಸಿನ ಸರ್ಕಾರ ತಾರತಮ್ಯ ಅನ್ನೋದನ್ನ ಅತಿ ಹೆಚ್ಚಾಗಿ ಮಾಡ್ತಾ ಇದೆ. ಮುಸಲ್ಮಾನರ ವಿಚಾರದಲ್ಲಿ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ನಿಮ್ಮನ್ನ ಪಕ್ಷದಿಂದ ಹೊರಗಡೆ ಹಾಕ್ತೀವಿ ಅಂತ ಮುಸಲ್ಮಾನ ಸಮುದಾಯದ ಶಾಸಕರನ್ನ ಬೆದರಿಸ್ತಾ ಇದ್ದಾರೆ. ಒಂದಲ್ಲ ಎರಡಲ್ಲ ಹೇಳ್ತಾ ಹೋದ್ರೆ ಇದು ಎಷ್ಟು ಟೈಮ್ ತಗೊಳ್ತೋ ಗೊತ್ತಿಲ್ಲ. ಮೊನ್ನೆ ಸಿದ್ದರಾಮಯ್ಯನವರು ಇವತ್ತು ಬೆಳಗ್ಗೆ ಹೇಳ್ತಾ ಇದ್ದಾರೆ, ಅವರ ಫೇಸ್ಬುಕ್ ನಲ್ಲಿ ಒಂದು ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ. ಬಾಬಾ ಬುಡನ್ಗಿರಿ ಸಂಬಂಧಪಟ್ಟಂತೆ ಏನಲ್ಲಿ ದರ್ಗಾಗಳನ್ನ ನಾಶಪಡಿಸಿದಂತ ವಿಚಾರ ಇತ್ತು, ಆ ಕೇಸನ್ನ ಕಾಂಗ್ರೆಸ್ ಸರ್ಕಾರ ಮತ್ತೆ ರೀಓಪನ್ ಮಾಡ್ತಾ ಇದೆ ಅಂತ ಮಾಧ್ಯಮಗಳು ಸುಳ್ಳನ್ನೇ ಹೇಳ್ತಾ ಇದ್ದಾರೆ ಅಂತ ಒಂದು ಸ್ಪಷ್ಟೀಕರಣವನ್ನು ಕೊಡ್ತಾರೆ. ಒಬ್ಬ ಮುಖ್ಯಮಂತ್ರಿಯಾಗಿ ಸ್ಪಷ್ಟೀಕರಣ ಕೊಡುವಂತಹ ಕೆಲಸವನ್ನ ಮುಖ್ಯಮಂತ್ರಿ ಮಾಡೋದಲ್ಲ, ಯಾರೋ ವಕ್ತಾರರು ಮಾಡ್ಕೋತಾರೆ. ಒಬ್ಬ ಮುಖ್ಯಮಂತ್ರಿ ಆರ್ಡರ್ ಮಾಡ್ಬೇಕು, ನೀವು ಸುಳ್ಳು ಸುದ್ದಿಗಳನ್ನ ಪ್ರಚಾರ ಮಾಡ್ತಾ ಇದ್ದೀರಲ್ಲ, ಅದರ ಆಧಾರದಲ್ಲಿ ನಿಮ್ಮ ಮೇಲೆ ಕ್ರಮ ತಗೋತೀವಿ ಅಂತ ಹೇಳಿ. ಈಶ್ವರಪ್ಪ ಕರ್ನಾಟಕದ ಎಲ್ಲ ಮಸೀದಿಗಳನ್ನ ಒಡೆದಾಕ್ತೀವಿ ಅಂತ ಹೇಳಿಕೆ ಕೊಡ್ತಾರೆ.
ಕ್ರಮ ತಗೊಂಡಿದ್ದಲ್ರಿ, ನಿಮ್ಮ ಹೇಳಿಕೆಗಳು ತಗೊಂಡು ಏನ್ರಿ ಮಾಡ್ಕೋಬೇಕು? ಈ ರಾಜ್ಯದ ಮಂತ್ರಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಗ ಪ್ರಿಯಾಂಕ್ ಖರ್ಗೆ ಹೇಳ್ತಾರೆ, ಗೂಂಡಾಗಿರಿಗೆ ನಾವು ಅವಕಾಶ ಮಾಡ್ಕೊಡಲ್ಲ, ಕೋಮು ಪ್ರಚೋದನೆ ಮಾಡುವಂತವ್ರನ್ನ ಒದ್ದು ಒಳಗಡೆ ಹಾಕ್ತೀವಿ ಅಂತ. ಕಲ್ಲಡ್ಕ ಪ್ರಭಾಕರ್ ಭಟ್ನ ಮುಟ್ಲೇ ಇಲ್ಲ. ನಿಮ್ಮ ಡೈಲಾಗ್ಗಳಿಗೆ ಕೇಳಿಕೊಂಡು ಚಪ್ಪಾಳೆ ತಟ್ಟೋದಕ್ಕೆ ಇದು ಕಾಟೇರ ಪಿಕ್ಚರ್ ಅಲ್ಲ, ವ್ಯವಸ್ಥೆ. ಇಲ್ಲಿ CM ಸಿದ್ದರಾಮಯ್ಯನವರಾಗ್ಲಿ, ಪರಮೇಶ್ವರ್ ಆಗ್ಲಿ, DK Shivakumar ಆಗ್ಲಿ, ಖರ್ಗೆ ಆಗ್ಲಿ, ಡೈಲಾಗ್ಗಳನ್ನ ಹೊಡ್ಕೊಂಡು ಕೂತ್ಕೊಳ್ಳೋದಕ್ಕೆ ಇದು ಪಿಕ್ಚರ್ ಅಲ್ಲ, ವ್ಯವಸ್ಥೆ. ಸಿಗ್ನೇಚರ್ ಮಾಡಿ, ಆದೇಶಗಳನ್ನ ಮಾಡಿ, ಡೌ ಮಾಡಬೇಡಿ. ಆದ್ರೆ ಇವತ್ತೇನ್ ಮಾಡ್ತಾ ಇದಾರೆ? ಎಲ್ಲರ ಹಕ್ಕುಗಳು. ಒಬ್ಬ ದಲಿತ ಯುವಕ ಚಿಕ್ಕಮಂಗ್ಳೂರಿನಲ್ಲಿ ಯಾವುದೋ ಒಂದು ಮೇಲ್ಜಾತಿನೂ ಅಲ್ಲದ OBC ಗೊಲ್ರಟ್ಟಿ, ಗೊಲ್ಲರು ವಾಸ ಮಾಡುವಂತ ಏರಿಯಾದಲ್ಲಿ ಒಬ್ಬ ಮಾದಿಗ ಸಮುದಾಯದ, ಅಸ್ಪೃಶ್ಯ ಸಮುದಾಯದ ಯುವಕ ಹೋಗಿದ್ದಕ್ಕೆ ಇವತ್ತನ್ನು ಒದ್ದು ಆಸ್ಪತ್ರೆಯಲ್ಲಿ ಮಲಗಿಸಿದ್ದಾರೆ. ಹೋಮ್ ಮಿನಿಸ್ಟರ್ ಏನ್ ಮಾಡ್ತಾ ಇದ್ದಾರೆ? ಒಬ್ಬ ಹೆಂಗಸನ್ನ ಬೆತ್ತಲೆ ಮಾಡಿ ಓಡಾಡಿಸ್ತಾರೆ. ಹೋಮ್ ಮಿನಿಸ್ಟರ್ ಏನ್ ಮಾಡ್ತಾ ಇದ್ದಾರೆ? CM ಏನ್ ಮಾಡ್ತಾ ಇದ್ದಾರೆ? ಈ ಯಾವುದೇ ಪ್ರಶ್ನೆಗಳಿಗೂ ಇಲ್ಲಿವರೆಗೂ ಕೂಡ ಉತ್ತರ ಸಿಗಲಿಲ್ಲ. ಇವತ್ತು ಈಶ್ವರಪ್ಪ ಕೊಟ್ಟಿರುವಂತಹ ಹೇಳಿಕೆಗಳು ಬಹಳ ದೊಡ್ಡ ಅಪಾಯಕಾರಿಯಾದಂತಹ ಹೇಳಿಕೆಗಳು. ಜನವರಿ 22ನೇ ತಾರೀಕು ರಾಮ ಮಂದಿರ ಉದ್ಘಾಟನೆ ಆಗುವ ಸಂದರ್ಭದಲ್ಲಿ ಇಡೀ ಕರ್ನಾಟಕದ ಮುಸಲ್ಮಾನರು ಸೇರಿದಂತೆ ರಾಮ ಭಜನೆಯನ್ನ ಮಾಡಬೇಕು ಅಂತ. ರಾಮ ಭಜನೆ ಮಾಡಬೇಕಾ ಬಿಡಬೇಕಾ ಅನ್ನುವಂಥದ್ದನ್ನು ನಾವು ನಿರ್ಧಾರ ಮಾಡ್ತೀವಿ ಹೊರತು ಇಲ್ಲಿ ಯಾರಪ್ಪನ ಮಗನಿಗೂ ನಾವು ಅಪ್ಪಣೆಯನ್ನ ಕೊಡಿಸಿಲ್ಲ. ನೀನು ಹೇಳು ಅಂತ ನಾವು ಕೇಳಿಲ್ಲ. ಮತ್ತೆ ಇಲ್ಲಿ ನಾವು ನಂಬುವಂತಹ ರಾಮ ಯಾರು, ನೀನು ನಂಬುವಂತಹ ರಾಮ ಯಾರು ಅನ್ನೋದು ಡಿಫ್ರೆನ್ಸಿಯೇಷನ್ ನಮಗೆ ಗೊತ್ತಿದೆ. ಜಾತಿಯ ಕಾರಣಕ್ಕೆ ಯಾರ ಮೇಲಾದ್ರೂ ದಬ್ಬಾಳಿಕೆ ಮಾಡು ಅಂತ ನೀವು ರಾಮನನ್ನ ತೋರಿಸೋದಕ್ಕೆ ಬಂದ್ರೆ, ಪ್ರೀತಿಯ ಕಾರಣಕ್ಕೆ ಅಪ್ಕೋ ಅಂತ ನಾವು ಶಬರಿಯ ರಾಮನನ್ನ ತೋರಿಸ್ತೀವಿ. ಶೂದ್ರ ಶಂಭೂಕ, ಒಬ್ಬ ಶೂದ್ರ ಅಸ್ಪೃಶ್ಯ ಸಮುದಾಯದವನು, ಅವನು ವಿದ್ಯೆಯನ್ನು ಕಲಿಯೋದು ಕೊಟ್ರೆ ಅವನ ತಲೆಯನ್ನು ಕಡಿ ಅಂತ ರಾಮ ಹೇಳಿದೆ ಅಂತ ನೀವು ಆ ರಾಮನನ್ನ ತೋರಿಸೋದಕ್ಕೆ ಬಂದ್ರೆ, ನಾವು ಸ್ನೇಹಕ್ಕೆ ಹೆಸರಾದಂತಹ ಆಂಜನೇಯ ಮತ್ತು ರಾಮನನ್ನ ತೋರಿಸ್ತೀವಿ. ನಮಗೆ ಗೊತ್ತಿದೆ ರಾಮ ಅಂದ್ರೆ ಏನು ಅಂತ. ನಿಮ್ಮಂತ ಲುಚ್ಚಾಗಳಿಂದ, ಬಾಯಿ ಹರಕರಿಂದ, ಕೊಳಕರಿಂದ ನಾವು ರಾಮನ ಬಗ್ಗೆ ಕಲಿಬೇಕಾಗಿಲ್ಲ. ಬದಲಾಗಿ ಈಶ್ವರಪ್ಪನ ಮೇಲೆ ಈ ಸರ್ಕಾರ ಕ್ರಮ ತಗೋಬೇಕಾಗಿರೋದೇನು ಅಂತಂದ್ರೆ, ಆತ ಕರ್ನಾಟಕದ ಎಲ್ಲ ಮಸೀದಿಗಳನ್ನ ಧ್ವಂಸ ಮಾಡ್ತೀವಿ ಅನ್ನುವಂಥ ಹೇಳಿಕೆಗಳನ್ನ ಕೊಡೋದ್ರ ಮೂಲಕ ಈ ರಾಜ್ಯದ ಶೋಷಿತ ಸಮುದಾಯಗಳು, ಶೂದ್ರ ಸಮುದಾಯ ಯುವಕರನ್ನ ಕೋಮು ಭಾವನೆಗಳನ್ನ ಕೆರಳಿಸಿ ಪ್ರಚೋದನೆ ಮಾಡ್ತಾ ಇದ್ದಾನೆ ಕೋಮು ಗಲಭೆಗಳಿಗೆ. ಆತನನ್ನ ಅರೆಸ್ಟ್ ಮಾಡುವಂತ ತಾಕತ್ತನ್ನ ಈ ರಾಜ್ಯ ಸರ್ಕಾರ ತೋರಿಸ್ಬೇಕಾಗಿರುವಂಥದ್ದು.
ಹಾಗೆ ಕಲ್ಲಡ್ಕ ಪ್ರಭಾಕರ್ ಭಟ್ ವಿಚಾರದಲ್ಲಿ ಕಾಂಗ್ರೆಸ್ಸಿನ ನನ್ನ ಮಿತ್ರರು, ನನ್ನ ಹಲವಾರು ಸ್ನೇಹಿತರು ತುಂಬಾ ಜನ ಇದ್ದಾರೆ. ಅವ್ರು ಮಾತಾಡಿದ ವಿಚಾರ ಏನು ಅಂತಂದ್ರೆ, ಕಲ್ಲಡ್ಕ ಪ್ರಭಾಕರ್ ಭಟ್ಟನ ಸಮಸ್ಯೆ ನಮ್ಮ ಸಮಸ್ಯೆ ಅಲ್ಲ, ಅದು ಆತನ ಜಾತಿಯ ಸಮಸ್ಯೆ. ಅವನು ಮಾತಾಡಿದಂತಹ ಹೊಲಸು ಮಾತುಗಳಿಂದ ತಲೆ ತಗ್ಗಿಸ್ಬೇಕಾಗಿರೋದು ಅವನ ಜಾತಿಯವರು, ನಾವಲ್ಲ. ನಮಗೆ ಅವನು ಮಾಡಿದಂತಹ ಅವಮಾನ ನಮಗೇನು ತಟ್ಟಬೇಕಾಗಿಲ್ಲ ಅಂತ. ಹೌದು, ನಿಮ್ಮ ಭಾವನೆಯನ್ನ, ನಿಮ್ಮ ಅಭಿಪ್ರಾಯನ ನಾವು ಖಂಡಿತವಾಗ್ಲೂ ಗೌರವಿಸ್ತೀವಿ. ನೀವೇನ್ ಹೇಳ್ತಾ ಇದ್ದೀರ ಸರಿ, ಆದ್ರೆ ಎರಡೂ ಆಯಾಮಗಳಲ್ಲಿ ಒಂದು ಸಮಸ್ಯೆಯನ್ನ ನಾವು ನೋಡ್ಬೇಕು. ಅದು ಕೂಡ ಸರಿ. ಯಾವುದಾದ್ರೂ ಹುಚ್ಚು ನಾಯಿ ಇಲ್ಲಿ ನುಗ್ಗಿ ಎಲ್ಲರನ್ನೂ ಕಚ್ಚೋದಕ್ಕೆ ಶುರು ಮಾಡಿದಾಗ ಅದು ಆ ನಾಯಿಯ ಸಮಸ್ಯೆ ಅಂತ ನಾವು ಬಿಟ್ಟು ಕಳ್ಸಕ್ಕಾಗೋದಿಲ್ಲ. ಸಾಧ್ಯ ಆದ್ರೆ ಕೆಳಗಡೆ ಹಾಕೊಂಡು ತುಳಿಬೇಕು ಆ ನಾಯಿನ, ಇಲ್ಲ ಅಂದ್ರೆ ಇಂಜೆಕ್ಷನ್ ಕೊಡ್ಬೇಕು, ಅಥವಾ ನಾಯಿ ಹಿಡಿಯೋರ್ಗೆ ಹೇಳಿ ತಗೊಂಡೋಗಿ ಬೋನಿಗೆ ಬಿಸಾಕ್ಬೇಕು. ಆ ಹುಚ್ಚಿಡ್ದಂತ ನಾಯಿಯದು ಸಮಸ್ಯೆ ಆ ನಾಯಿಯದು, ಆ ನಾಯಿಯ ಜಾತಿಯವರು ಅದಕ್ಕೆ ಬುದ್ಧಿ ಹೇಳ್ಕೊಳ್ಳಿ ಅಂದ್ರೆ ಆಗದೆ ಇರೋ ಮಾತಿದು. ಸಾಧ್ಯ ಆದ್ರೆ ಅವ್ರು ಹೇಳೋದಕ್ಕೆ ಪುಣ್ಯ ಇದ್ದಿದ್ರೆ ಹೇಳ್ಕೊಳ್ಳಿ, ಅವ್ರು ಹೇಳಲಿಲ್ಲ ಅಂದ್ರೆ ನಾವು ಬುದ್ಧಿ ಕಲ್ಸೋದಕ್ಕೆ ರೆಡಿ ಆಗಿರ್ಬೇಕು ಅನ್ನುವಂಥ ಸಂದೇಶವನ್ನು ಕೂಡ ನಾವು ಈ ಸಮಾಜಕ್ಕೆ ಕೊಡ್ಲೇಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನವನ್ನ ಪೋಷಣೆ ಮಾಡೋದು, ಎತ್ತಿ ಹಿಡಿಯೋದು, ನಾಗರಿಕರ ಹಕ್ಕುಗಳನ್ನು ಗೌರವಿಸೋದು ನಮ್ಮ ಕರ್ತವ್ಯ, ಜವಾಬ್ದಾರಿ ಹೇಗಿದೆಯೋ ಅದೇ ಸಂವಿಧಾನ ನಮಗೆ ಹೇಳಿದಂತಹ ಆತ್ಮರಕ್ಷಣೆಯ ಪಾಠವನ್ನು ಕೂಡ ಪಾಲಿಸೋದು ನಮ್ಮ ಜವಾಬ್ದಾರಿಯೇ, ನಮ್ಮ ಹಕ್ಕೆ. ಇದನ್ನು ಪಾಲಿಸಬೇಕು ಅಂತ ಕೇಳ್ಕೊಳ್ತಾ, ಕಡೆಯದಾಗಿ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಲ್ಲಿರುವಂತಹ ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನನ್ನ ಪಕ್ಷದ ಕೆಲವು ವೇದಿಕೆಗಳಲ್ಲಿ, ಟಿವಿ ಡಿಬೇಟ್ಗಳಲ್ಲಿ ಮಾತಾಡುವಾಗ ನಾನು RSS ಮೂಲದಿಂದ ಬಂದಿದ್ದೀನಿ, ಅಲ್ಲಿನ ಎಲ್ಲ ಅನಾಚಾರಗಳು ನನಗೆ ಗೊತ್ತು, ಈ ಸಮಾಜವನ್ನ ದಿಕ್ಕು ಕೆಡಿಸೋದಕ್ಕೆ RSSನವ್ರು ಏನೆಲ್ಲ ಕುತಂತ್ರಗಳು ಮಾಡ್ತಾರೆ ಅಂತ ನಾನು ಎಕ್ಸ್ಪ್ಲೈನ್ ಮಾಡುವಾಗ ಅಲ್ಲಿ ನಾನು RSS ಇಂದ ಬಂದೆ ಅನ್ನುವಂಥ ಸಣ್ಣ ವಿಚಾರವನ್ನ ಇಟ್ಕೊಂಡು, ನೋಡಿ ಇವರು RSS support ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಿದ್ದೀರಲ್ಲ, ನಾನು ನಿಮ್ಗೆ ಕಿವಿ ಮಾತು ಹೇಳೋದೇನು ಅಂತಂದ್ರೆ, ನನಗೆ ಗೊತ್ತಿದೆ ನಿಮಗೆ ನನ್ನ ಮೇಲೆ ವೈಯಕ್ತಿಕವಾದಂಥ ದ್ವೇಷ ಇಲ್ಲ, ಇರಕ್ಕೆ ಸಾಧ್ಯವೂ ಇಲ್ಲ, ಯಾವ ಕೋಪನೂ ಇಲ್ಲ. ಬಟ್ ನಿಮ್ಮ ಮನಸ್ಸಲ್ಲಿರೋದು ಒಂದೇ ವಿಚಾರ ಏನು ಅಂತಂದ್ರೆ, ನಾನು ಕಾಂಗ್ರೆಸ್ ಅನ್ನ ಬಿಜೆಪಿಯಷ್ಟೇ ಕಠಿಣವಾಗಿ ಟೀಕೆ ಮಾಡ್ತೀನಿ, ವಿರೋಧ ಮಾಡ್ತೀನಿ. MP election ಹತ್ರ ಬರ್ತಾ ಇದೆ, ಭಾಸ್ಕರ್ ಪ್ರಸಾದ್ ಆ ಸಮಯದಲ್ಲಿ ಮಾಡಬಹುದಾದಂಥ ಭಾಷಣಗಳಿಂದ ಕಾಂಗ್ರೆಸ್ಸಿನ ಬುಡ ಅಲ್ಲಾಡುತ್ತೆ, ಹಾಗಾಗಿ ಅವನ ವ್ಯಕ್ತಿತ್ವಕ್ಕೆ ನಾವು ಕಳಂಕವನ್ನ ಹಚ್ಚಿಬಿಡೋಣ. ಇದು ನಿಮ್ಮ ತಲೆಯಲ್ಲಿರೋದು. ಇದಕ್ಕೆ ನಾನು ಹೇಳೋದೇನು ಅಂತಂದ್ರೆ, ಅಪಾಯದ ಸಂದರ್ಭದಲ್ಲಿ ಮುಸಲ್ಮಾನ ಸಮುದಾಯ ಇರಲಿ, ದಲಿತ ಸಮುದಾಯ ಇರಲಿ, ಇವ್ರನ್ನ ರಕ್ಷಣೆ ಮಾಡಕ್ಕೆ ಗುರಾಣಿಗಳಂತೆ ನಿಂತ್ಕೊಳ್ಳುವಂತಹ ತಾಕತ್ತಿರುವಂತಹ ಸೇನಾನಿಗಳು ಯಾರಾದ್ರೂ ಇದ್ರೆ ಅದು SDPIನ ಸೇನಾನಿಗಳು. ನೀವು ನಮ್ಮ ಮೇಲೆ ಕಳಂಕವನ್ನ ಹಚ್ಚಿ ನಮ್ಮನ್ನ ನೀವು ದಮನ ಮಾಡ್ತೀರಿ ಅಂತಂದ್ರೆ ನಿಮ್ಮ ಅಪಾಯವನ್ನ ನೇರವಾಗಿ ನಿಮ್ಮ ಮೇಲೆ ಎಳ್ಕೊತಾ ಇದ್ದೀರಾ ಅಂತ. ಯಾಕಂದ್ರೆ ತಡೆಯೋದಕ್ಕೆ ಅಡ್ಗೋಡೆ ಹಾಗೆ ನಾವು ನಿಲ್ಲೋದಕ್ಕೆ ನೀವು ನಮ್ಮನ್ನ ಉಳಿಸ್ಕೊಂಡಿರಲ್ಲ. ಆ ತಪ್ಪನ್ನ ದಯಮಾಡಿ ಮಾಡಬೇಡಿ.
ಮತ್ತೊಂದು ವಿಚಾರ ಏನು ಅಂತಂದ್ರೆ, ಇವತ್ತಿನ ಸಂದರ್ಭದಲ್ಲಿ ಹಲವಾರು ಭಿನ್ನಾಭಿಪ್ರಾಯಗಳು, ಹಲವಾರು ಮುನುಸಾಟಗಳು ಇರಬಹುದು ನಮ್ಮ ಮಧ್ಯ. ಆದ್ರೆ ಇಡೀ ಅಖಂಡ ಕರ್ನಾಟಕದಾದ್ಯಂತ ದಲಿತ ಮತ್ತು ಮುಸಲ್ಮಾನರ ಐಕ್ಯತೆ ಒಡಮೂಡದ ಹೊರತು ಈ ಕಾಂಗ್ರೆಸ್ ಮತ್ತು ಬಿಜೆಪಿಯ ದುಷ್ಟರು ನಮ್ಮನ್ನ ಖಂಡಿತವಾಗಲೂ ಕೂಡ ಇಲ್ಲಿ ನೆಮ್ಮದಿಯಾಗಿ ಬದುಕೋದಕ್ಕೆ ಬಿಡೋದಿಲ್ಲ. ಸಾಂವಿಧಾನಿಕವಾದಂತಹ ನಮ್ಮ ಹಕ್ಕುಗಳನ್ನು ಕಾಪಾಡೋದಕ್ಕೆ ನಮಗೆ ಅವಕಾಶವನ್ನು ಕೊಡೋದಿಲ್ಲ. ಕೇವಲ ನಮಗೆ ಭಾಗ್ಯಗಳು ಅನ್ನುವಂತಹ ಯಾವಾಗಲೂ ಅಲ್ಪತೃಪ್ತರಾಗಿ ಇಡುವಂತಹ ಯೋಜನೆಗಳಲ್ಲಿ ನಮ್ಮ ಸಮಯವನ್ನು ವ್ಯರ್ಥ ಮಾಡಿಸ್ತಾರೆ. ನಮಗೆ ಸಾಂವಿಧಾನಿಕವಾದ ಹಕ್ಕುಗಳು, ಭೂಮಿ, ಉದ್ಯೋಗ, ಅಧಿಕಾರ ಇದು ಸಿಗೋದಕ್ಕೆ ಅವಕಾಶ ಕೊಡೋದಿಲ್ಲ. ದಯಮಾಡಿ ಈ ನಿಟ್ಟಿನಲ್ಲಿ ಅರ್ಥ ಮಾಡ್ಕೋಬೇಕು. ಪರ್ಯಾಯ ರಾಜಕಾರಣ ಅಂದ ಕೂಡಲೇ SDPI ಕರ್ನಾಟಕದ 224 ಕ್ಷೇತ್ರಗಳಲ್ಲೂ ನಮ್ಮನ್ನು ಗೆಲ್ಲಿಸ್ಬಿಡಿ ಅಂತ ನಾವು ಕೇಳ್ತಾ ಇಲ್ಲ. ಹಾಗೆ ಕೇಳುವಷ್ಟು ಭ್ರಮೆ ಕೂಡ ನಮಗಿಲ್ಲ. ಆದ್ರೆ ಪರ್ಯಾಯ ರಾಜಕಾರಣದ ಒಂದು ಕನಸನ್ನ ಯಾಕೆ ನೀವು ಕಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ ಅಂದ್ರೆ, ಇಡೀ 224 ಕ್ಷೇತ್ರಗಳಲ್ಲಿ ನೀವು 224 ಕಾಂಗ್ರೆಸ್ಗೆ ಹಾಕ್ಲೇಬೇಕು ಅಂತ ಈಗಲೂ ನೀವು ಹಠ ತೊಡೋದಾದ್ರೆ ಹಾಕೊಂಡು ಹೋಗಿ ಒಂದ್ 2-3 ಕ್ಷೇತ್ರದಲ್ಲಿ SDPನವ್ರನ್ನ ಗೆಲ್ಲಿಸ್ಕಳಿಸಿ ವಿಧಾನಸೌಧದಲ್ಲಿ ಚರಿತ್ರೆಗಳನ್ನ ಸೃಷ್ಟಿ ಮಾಡ್ತೀವಿ. ವಿಧಾನಸೌಧದ ಇತಿಹಾಸದಲ್ಲಿ ನೀವು ಯಾವತ್ತೂ ಕೂಡ ನೋಡಿರ್ಲಾರ್ರಿ ಅಂತ ಒಂದು ದಿವಸಗಳನ್ನ ಸೃಷ್ಟಿ ಮಾಡ್ತೀವಿ. ನಾನು ಬಹಳ ಹೆಮ್ಮೆ ಮತ್ತು ಅಹಂಕಾರದಿಂದ ಕೆಲವು ಕಡೆ ಹೇಳ್ತಾ ಇರ್ತೀನಿ, ಅದ್ರ ಬಗ್ಗೆ ನನ್ಗೆ ಯಾವ ನಾಚಿಕೆನೂ ಇಲ್ಲ, ಕೀಳರಿಮೆನೂ ಇಲ್ಲ. ವಿಧಾನಸೌಧದ ಒಳಗಡೆ ನೀವು SDPIನ ವತಿಯಿಂದ ನಮ್ಮನ್ನ ಕಳಿಸಿದ್ರೆ ಆದ್ರೆ ಮತ್ತೊಬ್ಬ ಅಂಬೇಡ್ಕರ್, ಮತ್ತೊಬ್ಬ ಟಿಪ್ಪು ಸುಲ್ತಾನ್ ವಿಧಾನಸೌಧದ ಒಳಗಡೆ ಮಾತಾಡೋದನ್ನ ನೀವು ನೋಡ್ತೀರಿ. ಅಯ್ಯೋ, ಇಷ್ಟು ಅಹಂಕಾರನ ನೀವು ನಿಮ್ಮನ್ನ ಅಂಬೇಡ್ಕರ್ಗೆ ಹೋಲ್ಸ್ಕೋತೀರಾ, ನೀವು ನಿಮ್ಮನ್ನ ಟಿಪ್ಪುಗೆ ಹೋಲ್ಸ್ಕೋತೀರಾ ಅಂತಂದ್ರೆ, ನಾನು ನಮ್ಮಪ್ಪನ ಹೆಸರು ಹೇಳದೆ ಇನ್ಯಾರಪ್ಪನ ಹೆಸರು ಹೇಳಿ? ನಮ್ಮಪ್ಪ ಹಂಗ್ ಮಾತಾಡ್ತಿದ್ದ, ಅವನ ಮಗ ನಾನು ಅದೇ ತರ ಮಾತಾಡ್ತೀನಿ ಅಂತ ಹೇಳ್ಕೊಳ್ಳುವಂಥದ್ದು ಅಹಂಕಾರ ಅಲ್ಲ, ಹೆಮ್ಮೆ. ಅಂತ ಒಂದು ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂಥ ದಿನಗಳನ್ನ ವಿಧಾನಸೌಧದಲ್ಲಿ ನೀವು ನೋಡ್ಬೇಕು ಅನ್ನೋದಾದ್ರೆ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಸೇನಾನಿಗಳನ್ನ ಗೆಲ್ಸಿ ನೀವು ಒಳಗಡೆ ಕಳಿಸಿ ಅಂತ ಕೇಳ್ತಾ, ಈ ಕೊನೆಯದಾಗಿ ಮತ್ತೆ ಎಷ್ಟು ಎಚ್ಚರಿಸು ಸಾಲದು, ಕಲ್ಲಡ್ಕ ಪ್ರಭಾಕರ್ ಭಟ್ರ ಕೇಸ್ನಲ್ಲಿ ಇವತ್ತು ಚಾರ್ಜ್ ಶೀಟ್ ಹಾಕಿದ್ದಾರೆ. ಈ ಸರ್ಕಾರ ತನ್ನ ರಣಹೇಡಿತನವನ್ನ ಪ್ರದರ್ಶನ ಮಾಡಿದೆ ಆ ಮೂಲಕ. ಯಾಕೆ ಅಂತಂದ್ರೆ ಬೇಲನ್ನು ಕ್ಯಾನ್ಸಲ್ ಮಾಡಿ ಅರೆಸ್ಟ್ ಮಾಡಿ ಜೈಲಲ್ಲಿಟ್ಟು ಆತನಿಗೆ ಬುದ್ಧಿ ಕಲಿಸ್ಬೇಕಿತ್ತು. ಶ್ರೀಕಾಂತ್ ಪೂಜಾರಿ ಅನ್ನುವಂಥ ಒಬ್ಬ ಕ್ರಿಮಿನಲ್, ಸರ್ಕಾರದ ಮುಖ್ಯಮಂತ್ರಿ ಹೇಳ್ತಾ ಇರುವಂತ ಕ್ರಿಮಿನಲ್, ಆತನಿಗೂ ಜಾಮೀನು ಕೊಡ್ತಾ ಇದ್ದಾರೆ. ಆದ್ರೆ ಅಮಾಯಕರು ಪ್ಯಾಲೆಸ್ತೈನ್ ಪರವಾಗಿ ಒಂದು ಸ್ಟೇಟಸ್ ಸಿಕ್ಕೊಂಡಿದ್ದೆ, ಹೋಗು ಜೈಲ್ಗೆ. ನಾನು UT Khader ಅವ್ರನ್ನ ಪ್ರಶ್ನೆ ಮಾಡಿದೆ, ಹೋಗು ಜೈಲ್ಗೆ. ನಾನು ಭಟ್ಟನ್ ವಿರುದ್ಧ ಮಾತಾಡ್ತೀನಿ ಸ್ವಾಮಿ, ಹೋಗು ಜೈಲ್ಗೆ. ನಾನು ಭಟ್ಟನ್ ವಿರುದ್ಧ ಪ್ರತಿಭಟನೆ ಮಾಡ್ತೀನಿ, ನಿನ್ ಮೇಲೆ 107. ನಾನು ಭಟ್ಟನ್ನ ಖಂಡಿಸ್ತೀನಿ, ಸ್ಟೇಷನ್ ಅಲ್ಲಿ ಕೂತ್ಕೋ ಸಾಯಂಕಾಲದವರೆಗೂ. ನಾಚಿಕೆ ಆಗ್ಬೇಕು ಈ ವ್ಯವಸ್ಥೆಗೆ. ಇಂಥ ಒಂದು ವ್ಯವಸ್ಥೆಯನ್ನ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ನೀವು ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಇನ್ಯಾವ ಮಂತ್ರಿಗಳಾಗೋಕ್ಕೂ ಲಾಯಕಲ್ಲ. ಕೊನೆ ಪಕ್ಷ ನೀವು ಗೇಟ್ ಕೀಪರ್ಗಳು ಆಗಕ್ ಲಾಯಕಲ್ಲ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ತಮ್ಮೆಲ್ಲರೂ ಶುಭವಾಗಲಿ. ಜೈ ಭೀಮ್.
ಪ್ರತಿಭಟನಾ ಸಭೆಯ
ಈಗ ಮಂಡ್ಯದಲ್ಲಿ ಪ್ರಭಾಕರ್ ಭಟ್ ಹೇಳಿದಂತಹ ಅತ್ಯಂತ ನೀಚ ಹೇಳಿಕೆ. ಖಂಡಿತವಾಗಿಯೂ ಆತನ ಮನೆಯ ಸಂಸ್ಕೃತಿಯನ್ನು ನನಗೆ ಅವನು ಉಗುಳಿದ್ದಾನೆ. ಆ ಸಂಸ್ಕೃತಿ ಬಟಾಬಯಲು ಮಾಡಿದ್ದಾನೆ, ಅವರ ಮನೆಯ ಸಂಸ್ಕೃತಿ ಅದು. ತುಚ್ಛವಾದ ನೀಚ ಹೇಳಿಕೆಗಳಿಂದ ನಮ್ಮ ಮಾನ ಹರಾಜಾಗಿಲ್ಲ, ಬದಲಾಗಿ ಅವರ ಮನೆಯ ಸಂಸ್ಕೃತಿಯನ್ನು ಅವರು ಹೊರಗೆ ಉಗುಳಿದ್ದಾನೆ. ಆ ಉಗುಳಿದ ಉಗುಳು ಮೇಲೆ ನೋಡಿ ಉಗುಳಿದ್ದು ಅದು ಅವನ ಮುಖಕ್ಕೆ ಬಿತ್ತು ಬಿಟ್ಟಿದೆ. ಆದ್ರಿಂದ ಪುನಃ ಮುಖದಲ್ಲೂ ಉಗುಳಾಗಿದೆ. ಅವನ ಚರಿತ್ರೆ ಎಲ್ಲ ಇಡೀ ಜನರಿಗೆ ಪುನಃ ತೆರೆದು ಬಿಟ್ಟಿದ್ದಾನೆ. ಅವನ ಏನೆಲ್ಲ ಚರಿತ್ರೆ ಇದೆಯೋ, 70ರ ದಶಕದಿಂದ ತೊಡಗಿ ಏನೆಲ್ಲ ಚರಿತ್ರೆ, ಏನೆಲ್ಲ ಕ್ರಿಮಿನಲ್ ಹಿಸ್ಟ್ರಿ ಇದೆಯೋ ಅದೆಲ್ಲವೂ ಪುನಃ ಪುಟ ತೆರೆದುಕೊಂಡಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ ಮಂಡ್ಯದಲ್ಲಿ ಇತ್ತೀಚೆಗೆ ನಡೆದಂತಹ ಒಂದು ದೊಡ್ಡ ಘಟನೆ ಏನಂದ್ರೆ ಹೆಣ್ಣು ಭ್ರೂಣ ಹತ್ಯೆ. ಭ್ರೂಣ ಹತ್ಯೆಗೆ ಸಂಬಂಧಪಟ್ಟಂತೆ ಅಲ್ಲಿ ದೊಡ್ಡ ಒಂದು ಭ್ರಷ್ಟಾಚಾರವನ್ನೇ ಬಯಲಿಗೆ ಬಂತು. ಅದರ ಬಗ್ಗೆ ತುಟಿ ಪಿಡಕ್ಕೆನ್ನದ ಈ ಪ್ರಭಾಕರ್ ಭಟ್ ಮುಸ್ಲಿಂ ಮಹಿಳೆಯರ ಬಗ್ಗೆ ತುಚ್ಛವಾದ ಹೇಳಿಕೆಗಳನ್ನು ಕೊಡ್ತಾನೆ. ಪಾರ್ಲಿಮೆಂಟಲ್ಲಿ ಇದೇ ಆಡಳಿತ ಪಕ್ಷದ ಮಂತ್ರಿಗಳು ಏನು ಹೇಳ್ತಾ ಇದ್ದಾರೆ ಅಂದ್ರೆ, 2019ರಲ್ಲಿ 3 ಲಕ್ಷಕ್ಕೂ ಹೆಚ್ಚು ಮಹಿಳೆಯರು ಕಾಣೆಯಾಗಿದ್ದಾರೆ. ಅದರಲ್ಲೂ ಕರ್ನಾಟಕದಲ್ಲಿ 40,000 ಮಹಿಳೆಯರು ಕಾಣೆಯಾಗಿದ್ದಾರೆ 3 ವರ್ಷದಲ್ಲಿ. ಆದರೆ ಇದರ ಬಗ್ಗೆ ಯಾವುದೇ ಹೇಳಿಕೆಗಳನ್ನು ಕೊಟ್ಟದ್ದು ನಮಗೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಮಹಿಳೆಯರ ಬಗ್ಗೆ ಅಷ್ಟೊಂದು ಅವರಿಗೆ ಗೌರವ ಇದ್ದಿದ್ರೆ ಅದರ ಬಗ್ಗೆ ಅವರು ತನಿಖೆ ನಡೆಸಬೇಕಾಗಿತ್ತು. ಆದರೆ ಆ ಬಗ್ಗೆ ಮಾತೆತ್ತದ ಇವರು ವಿನಾಕಾರಣ ಚುನಾವಣೆಗಾಗಿ, ಚುನಾವಣಾ ಭದ್ರತೆಗಾಗಿ, ವೋಟ್ ಬ್ಯಾಂಕ್ಗಾಗಿ ಮಹಿಳೆಯರ ಬಗ್ಗೆ ನೀಚವಾದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಕರಾವಳಿಯಲ್ಲಿ ಬೇಳೆ ಬೇಯಿಸಲಿಕ್ಕೆ ಈಗ ಆಗುದಿಲ್ಲ ಅಂತ ಹೇಳಿ ಮಂಡ್ಯಕ್ಕೆ ಹೋಗಿ ಅಲ್ಲಿಯ ಸಾಮರಸ್ಯವನ್ನು ಕೆಡಿಸಲಿಕ್ಕೆ ನಡೆಸ್ತಾ ಇರುವಂತಹ ಪ್ರಯತ್ನ ಆಗಿದೆ ಇದು. ಇಲ್ಲಿನ ಕಾಂಗ್ರೆಸ್ ಸರ್ಕಾರ ನ್ಯಾಯ ದೇವತೆಯ ಕಣ್ಣಿನ ಪಟ್ಟಿಯನ್ನು ಹಿಡಿದು ಎಳೆದು ಅವಳ ಕೈಯ ತಕ್ಕಡಿಯನ್ನು ಕಿತ್ತುಕೊಂಡು ಅವಳನ್ನು ದೂಡಿ ಚಪ್ಪಾಳೆ ತಟ್ಟಿ ಕೇಕೆ ಹಾಕುವಂತೆ ಅನುಭವ ಆಗ್ತಾ ಇದೆ. ನಮ್ಮ ಜೀವನದ ಬೆಳಕನ್ನು ನಂದಿಸಿ ನೀವು ಕರೆಂಟ್ ನಮಗೆ ಫ್ರೀ ಕೊಡುವುದು ಬೇಡ. ನಮ್ಮ ಜೀವನದ ಬೆಳಕನ್ನು ಬೆಳಗಿಸ್ಲಿಕ್ಕೆ ಅವಕಾಶವನ್ನು ಕೊಡಿ. ನಮ್ಮ ಎಷ್ಟು ಯುವತಿಯರು, ಎಷ್ಟು ವಿದ್ಯಾರ್ಥಿನಿಯರು ಜೀವನದ ಬೆಳಕನ್ನು ನಂದಿಸಿಕೊಂಡು ಮನೆಯಲ್ಲಿದ್ದಾರೆ, ಅವರ ಜೀವನದ ಬೆಳಕನ್ನು ನೀವು ಬೆಳಗಿಸ್ಲಿಕ್ಕೆ ಅವಕಾಶವನ್ನು ಕೊಡಿ. ಅದು ನಾವು ಬೇಡಿಕೆ ಇಟ್ಟಿರುವಂತಹದ್ದು. ಈ ಜುಜುಬಿ ನಮ್ಮ ವಿದ್ಯುತ್ತನ್ನಲ್ಲ.
ಈಗ ಅಧಿಕಾರಕ್ಕೆ ಬಂದು ಸರಿಸುಮಾರು 7 ತಿಂಗಳು ಕಳೆದು 8ನೇ ತಿಂಗಳು ನಡೀತಾ ಇದೆ. ಯಾವ ಉದ್ದೇಶವನ್ನು ಇಟ್ಕೊಂಡು ಇಲ್ಲಿ ಬಿಜೆಪಿ ಸರ್ಕಾರವನ್ನು ತೊಲಗಿಸಿ ಈ ನಾಡಿನ ಮುಸ್ಲಿಮರು, ಇಲ್ಲ ದಲಿತರು ಇಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಕೈ ಹಿಡಿದು ಅಧಿಕಾರಕ್ಕೆ ತಂದ್ರ. ಆದರೆ 8 ತಿಂಗಳಾಗಿ ಇಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂತಹ ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಆಡಳಿತಕ್ಕೂ ತನಗೂ ಯಾವುದೇ ವ್ಯತ್ಯಾಸ ಇಲ್ಲ ಅಂತ ಹೇಳುವಂತಹ ರೀತಿಯಲ್ಲಿ ದಿನನಿತ್ಯವಾಗಿ ಮುಸ್ಲಿಮರ ವಿರುದ್ಧ ಬೇರೆ ಬೇರೆ ರೀತಿಯಾದಂತಹ ಷಡ್ಯಂತ್ರಗಳನ್ನು ಮಾಡಿಕೊಂಡು ಆಡಳಿತ ನಡೆಸ್ತಾ ಇದ್ದಾರೆ. ಇಲ್ಲಿ ಬಿಜೆಪಿಯ ಷಡ್ಯಂತ್ರದ ಆ ಬಿಜೆಪಿಯ ಬೊಮ್ಮಾಯಿ ಸರ್ಕಾರದ ಕೊನೆಯ ಅವಧಿಯಲ್ಲಿ ಮುಸ್ಲಿಮರಿಗೆ ಸಿಕ್ಕಿದಂತಹ ಸಂವಿಧಾನಬದ್ಧವಾದಂತಹ ಹಕ್ಕಾದಂತಹ 2B ಮೀಸಲಾತಿಯನ್ನು ಅವರು ಕಿತ್ತುಕೊಂಡ್ರು. ಆವಾಗ Social Democratic Party of India ಸೇರಿದಂತೆ ಈ ನಾಡಿನ ಬಹಳಷ್ಟು ಪ್ರಜ್ಞಾವಂತರು ಮುಸ್ಲಿಂ ಸಂಘಟನೆಗಳಲ್ಲಿ ಪ್ರತಿಭಟನೆ ಮಾಡಿತ್ತು. ಆಗ ಕಾಂಗ್ರೆಸ್ ನಮಗೆ ಒಂದು ಮಾತು ಕೊಟ್ಟಿದ್ದು, ನಾವು ಪ್ರತಿಭಟನೆ ಮಾಡುವುದಿಲ್ಲ, ನಾವು ಅಧಿಕಾರಕ್ಕೆ ಬಂದ್ರೆ 2B ಮೀಸಲಾತಿಯನ್ನು ಜಾರಿಗೆ ತರ್ತೇವೆ. ಇದನ್ನು ಕೂಡ ನಂಬಿದ್ರು, ಇದನ್ನು ಕೂಡ ಮುಸಲ್ಮಾನರು ನಂಬಿದ್ರು. ಇಲ್ಲಿ ಏನು ಮುಸ್ಲಿಂ ವ್ಯಾಪಾರಕ್ಕೆ ನಿಷೇಧ ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರು, ಇದನ್ನು ಕೂಡ ನಾವು ಸರಿ ಮಾಡ್ತೇವೆ, ಮುಜರಾಯಿ ದೇವಸ್ಥಾನಗಳಲ್ಲಿ ಆ ರೀತಿ ಆಗ್ಲಿಕ್ಕೆ ಬಿಡುವುದಿಲ್ಲ ಅಥವಾ ಬೇರೆ ದೇವಸ್ಥಾನಗಳಲ್ಲಿ ಆಗ್ಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳುವಂತಹ ಮಾಸ್ ಡೈಲಾಗ್ ಅನ್ನು ಪ್ರಿಯಾಂಕ್ ಖರ್ಗೆ, BK Hariprasad ಅಂತ ನಾಯಕರು ಅವರ ಬಾಯಿಯಿಂದ ಹೊರಗೆ ಬರುವಾಗ ಈ ಮುಸ್ಲಿಂ ಸಮುದಾಯ ಇದನ್ನೆಲ್ಲವನ್ನು ಕೂಡ ನಂಬಿಬಿಟ್ರು. ಏನ್ ಮಾಡಿದ್ರು? ಕಾಂಗ್ರೆಸ್ಗೆ ಓಟು ಹಾಕಿದ್ರು, 135 ಸೀಟು ಬಂತು, ಅಧಿಕಾರಕ್ಕೆ ಬಂತು. ಆದ್ರೆ ಇವತ್ತು 8 ತಿಂಗಳಾಗಿಯೂ ಕೂಡ ಇವತ್ತು ಕೂಡ ಮುಸ್ಲಿಂ ಸಮುದಾಯ ಬೀದಿಯಲ್ಲೇ ನಿಂತು ಹೋರಾಟ ಮಾಡಬೇಕಾದಂತ ಒಂದು ಪರಿಸ್ಥಿತಿ ಈ ರಾಜ್ಯಕ್ಕೆ ತಂದೊಡ್ಡಿದೆ. ಆದರೆ ಅದೇ ಮುಸ್ಲಿಂ ಮಹಿಳೆಯರ ಬಗ್ಗೆ ಒಬ್ಬ ಕಲ್ಲಡ್ಕದ ಕ್ರಿಮಿ ಮೊನ್ನೆ ಮಂಡ್ಯಕ್ಕೆ ಹೋಗಿ ಅತ್ಯಂತ ಅವಹೇಳನಕಾರಿಯಾಗಿ ಮಾತನಾಡುವಾಗ ಆತನನ್ನು ಬಂಧನ ಮಾಡುವಂತ ತಾಕತ್ತು, ದಮ್ಮು, ಎದೆಗಾರಿಕೆ ಕೂಡ ಈ ಸರ್ಕಾರಕ್ಕೆ ಇಲ್ಲದಾಗಿ ಹೋಗಿದೆ. ನಜ್ಮಾ ಅಂತ ಹೇಳುವಂತ ಒಬ್ಬ ಸಹೋದರಿ ಶ್ರೀರಂಗಪಟ್ಟಣದಲ್ಲಿ ಹೋಗಿ FIR ಅನ್ನು ದಾಖಲಿಸ್ತಾರೆ. ಪೊಲೀಸರು ಅಲ್ಲಿ FIR ಅನ್ನು ದಾಖಲಿಸ್ತಾರೆ, ಬಹಳ ಕಠಿಣವಾದಂತಹ ಸೆಕ್ಷನ್ಗಳನ್ನು ಹಾಕ್ತಾರೆ. ಆವಾಗ ಈ ಕಲ್ಲಡ್ಕ ಪ್ರಭಾಕರ ಭಟ್ರು ವಕೀಲರು ಹೈಕೋರ್ಟಿನಲ್ಲಿ ಒಂದು ದಾವೆ, ಒಂದು ಬೇಲಿಗೆ ಒಂದು ಅರ್ಜಿ ಹಾಕ್ತಾರೆ, ಒಂದು ಬೇಲ್ ಕೊಡಬೇಕು ಅಂತ. ಯಾಕೆ ನನ್ನನ್ನು ಅರೆಸ್ಟ್ ಮಾಡ್ತಾರೆ, ಆದ ಕಾರಣ ನನಗೆ ಇದಕ್ಕೆ ಜಾಮೀನು ಕೊಡಬೇಕು ಅಂತ. ಅಲ್ಲಿ ದೂರುದಾರರ ಪರವಾಗಿ, ನಜ್ಮಾರ ಪರವಾಗಿ ನಮ್ಮ ಬಾಲನ್ನಂತಹ ವಕೀಲರು ಬಹಳ ಅದ್ಭುತವಾಗಿ ಆದಂತಹ ವಾದಗಳನ್ನು ಮಂಡಿಸಿದರು ಹೈಕೋರ್ಟ್ನಲ್ಲಿ. ಅವರು 2-3 ದಿವಸಗಳ ಕಾಲ ರಾತ್ರಿ ಹಗಲು ಕೂತ್ಕೊಂಡು ಹೈಕೋರ್ಟ್ನಲ್ಲಿ ನಡೆದಂತಹ ಬೇರೆ ಬೇರೆ ಜಡ್ಜ್ಮೆಂಟ್ಗಳನ್ನು ಓದಿ ಅದರ ಪ್ರಕಾರ ಬಹಳ ಅದ್ಭುತವಾದಂತಹ ವಾದವನ್ನು ಹೈಕೋರ್ಟ್ನಲ್ಲಿ ಮಂಡಿಸಿದರು. ಆ ವಾದವನ್ನು ನೋಡಿದ ನಂತರ ಖಂಡಿತವಾಗಿಯೂ ನ್ಯಾಯಾಧೀಶರು ಆ ಬಾಲನ್ ಮಂಡಿಸಿದಂತಹ ವಾದದ ಪರವಾಗಿ ತೀರ್ಪು ಕೊಡಬೇಕಾಗಿತ್ತು. ಆದರೆ ದುರದೃಷ್ಟವಶಾತ್ ನಮ್ಮ ಸರ್ಕಾರದ, ನಮ್ಮ ಗಣ ಸರ್ಕಾರದ ವಕೀಲರು ಹೋಗಿ ಹೈಕೋರ್ಟ್ ಅಲ್ಲಿ ಹೇಳ್ತಾರೆ, ಇಲ್ಲ ಸ್ವಾಮಿ, ನಾವು ಕಲ್ಲಡ್ಕ ಪ್ರಭಾಕರ ಭಟ್ರನ್ನು ಬಂಧಿಸುವುದಿಲ್ಲ. ನ್ಯಾಯಾಲಯ ಕೇಳ್ತದೆ, ಹಾಗಾದರೆ ಇದಕ್ಕೆ ಇವರಿಗೆ ಈ ಕೇಸು ಜಾಮೀನು ಕೊಡಬೇಕಾದಂತ ಅಗತ್ಯವಿಲ್ಲ, ಸರ್ಕಾರವೇ ಅವರನ್ನು ಬಂಧಿಸುವುದಿಲ್ಲ ಅಂತ ಹೇಳ್ತಾ ಇದೆ. ಓಕೆ, ಒಬ್ಬಳು ಹೆಣ್ಣು ಮಗಳು ಆ ವ್ಯಕ್ತಿಯ ವಿರುದ್ಧ ಕೇಸು ಕೊಡಲಿಕ್ಕೆ ಎದೆಗಾರಿಕೆ ತೋರಿಸ್ತೇ ಅಂತ ಆದ್ರೆ, ಆದರೆ ಅವರನ್ನು ಬಂಧನ ಮಾಡಲಿಕ್ಕೆ ಇವರಿಗೆ ಸಾಧ್ಯವಾಗುವುದಿಲ್ಲ ಅಂತ ಆಗಿದ್ರೆ ಇವರು ಅಧಿಕಾರ ನಡೆಸುವಂಥದ್ದು ಯಾವುದಕ್ಕೆ? ಇಲ್ಲಿ ನಮ್ಮ ಮಹಿಳಾ ಘಟಕವಾದಂತಹ ವಿಮ್ಮಿನ ಸಹೋದರಿಯರು ಕಲ್ಲಡ್ಕ ಪ್ರಭಾಕರ ಭಟ್ರನ್ನು ಬಂಧಿಸಬೇಕು, ನಾವು ಪ್ರತಿಭಟನೆ ಮಾಡ್ತೇವೆ, ಯಾಕೆಂತ ಹೇಳಿದ್ರೆ ನಮ್ಮ ಮಹಿಳೆಯರ ಬಗ್ಗೆ ಅತ್ಯಂತ ಅವಮಾನವಾಗಿ ಮಾತನಾಡಿದ್ದಾರೆ, ನಮಗೆ ಬಂಟ್ವಾಳದಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ಹೇಳಿಕೊಂಡು ಪ್ರತಿಭಟನೆ ಮಾಡಲಿಕ್ಕೆ ಅನುಮತಿ ಕೇಳುವಾಗ ಪೊಲೀಸರು ಅನುಮತಿ ನಿರಾಕರಿಸ್ತಾರೆ.
ಈ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಪ್ರತಿಭಟನೆ ಮಾಡುವಂತ ಹಕ್ಕು ಪ್ರತಿಯೊಬ್ಬರಿಗೂ ಇದೆ, ಅದಕ್ಕೆ ಯಾರ ಅನುಮತಿ ಕೂಡ ಬೇಕಾಗಿಲ್ಲ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.